ಈ ಥರ ಚಟ್ನಿನ ನೀವು ಒಮ್ಮೆ ಮಾಡಿ ನೋಡಿ, ಬಿಸಿ ಬಿಸಿ ಅನ್ನದ ಜೊತೆ ಹಾಕ್ಕೊಂಡು ತಿನ್ನೋದಕ್ಕೆ ಎಷ್ಟೊಂದು ಟೇಸ್ಟಿಯಾಗಿರುತ್ತೆ. ಸ್ಪೈಸಿ ಆಗಿರುವಂಥ ಈ ಚಟ್ನಿ ಅಂತೂ ತುಂಬಾ ರುಚಿಯಾಗಿದೆ. ಇದು ಅನ್ನದ ಜೊತೆಗಾಗಲಿ, ಚಪಾತಿ ಜೊತೆಗಾಗಲಿ, ಇಲ್ಲ ದೋಸೆ ಜೊತೆಗಾಗಲಿ ತುಂಬಾ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. Hello everyone, welcome to Hegdes Corner. So ಆವಾಗಲೇ ಹೇಳ್ದ ಹಾಗೆ ನಾನಿವತ್ತು ತುಂಬಾ ಸ್ಪೈಸಿ ಆದ ಬಟ್ ಅಷ್ಟೇ ಸೂಪರ್ ಟೇಸ್ಟಿ ಆದ ಒಂದು traditional chutney ಜೊತೆಗೆ ಬಂದಿದ್ದೀನಿ. ಅದೇನೆಂದರೆ ಅಮಟೆಕಾಯಿ ಚಟ್ನಿ. ಇದು ತುಂಬಾ ಅಪರೂಪ ಅಲ್ವಾ? ಯಾವಾಗಾದ್ರೂ ನಿಮಗೆ ಈ ಅಮಟೆಕಾಯಿ ಸಿಕ್ಕಿದ್ರೆ ಮಿಸ್ ಮಾಡದೆ ಈ ರೆಸಿಪಿನ ಮಾಡಿ ನೋಡಿ. ಹಾಗಿದ್ರೆ ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡ್ತೀರಾ ಅಲ್ವಾ? ಹಾಗೆಯೇ ಫಸ್ಟ್ ಟೈಮ್ ನನ್ನ ಚಾನಲ್ನ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಈ ಚಟ್ನಿನ ಮಾಡೋದಕ್ಕೆ ಜಾಸ್ತಿ ಅಮಟೆಕಾಯಿ ಬೇಕು ಅಂತ ಏನಿಲ್ಲ, ಇದು ನಾಲ್ಕು ಅಮಟೆಕಾಯಿಂದನೇ ಚಟ್ನಿನ ಮಾಡ್ಬೋದು, ಜಾಸ್ತಿ ಬೇಕಾಗಲ್ಲ. ಈ ನಾಲ್ಕು ಅಮಟೆಕಾಯಿನ ನಾನು ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಅಂದರೆ ಇದನ್ನು ತುಂಬ ಕೇರ್ಫುಲ್ಲಾಗಿ ಕಟ್ ಮಾಡಬೇಕು, ಮಿಡಲಲ್ಲಿ ಕಟ್ ಮಾಡೋಕ್ಕೆ ಆಗಲ್ಲ ಅಲ್ವಾ? ಸೊ ಈ ಥರ ಸ್ಕಿನ್ನನ್ನು ತೆಗಿ ತೆಗಿತಾ ಇದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಒಂದು ಕಪ್ ಆಗುವಷ್ಟು ತೆಂಗಿನ ತುರಿನ ತಗೋತಾ ಇದ್ದೀನಿ. ಅದನ್ನು ಇವಾಗ ಹಾಗೆಯೇ ಮಿಕ್ಸಿ ಜಾರ್ಗೆ ಹಾಕ್ತಾ ಇದ್ದೀನಿ. ತುಂಬಾ ಈಸಿ ರೆಸಿಪಿ ಇದು, ಐದು ನಿಮಿಷದಲ್ಲಿ ಮಾಡಿಬಿಡ್ಬೋದು. ಯಾವಾಗಾದರೂ ಸಾಂಬಾರು ಮಾಡೋದಕ್ಕೆ ಅದಕ್ಕೆ ಟೈಮ್ ಇಲ್ಲ, ಜಾಸ್ತಿ ಟೈಮ್ ಇಲ್ಲ ಅನ್ನೋ ಟೈಮಲ್ಲಿ ಇದನ್ನು ಮಾಡಿದ್ರೆ ತುಂಬಾ ಈಸಿ ಆಗತ್ತೆ ಮತ್ತು ತುಂಬ ಬೇಗ ಕೂಡ ಆಗತ್ತೆ. ಕಟ್ ಮಾಡ್ಕೊಂಡಿರೋ ಅಮಟೆಕಾಯಿನ ಕೂಡ ಇದಕ್ಕೆ ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆ ಆಗುವಷ್ಟು ಇಂಗನ್ನು ಹಾಕಿದ್ದೀನಿ. ಆಮೇಲೆ ಖಾರಕ್ಕೆ ಮೂರರಿಂದ ನಾಲ್ಕು ಹಸಿಮೆಣಸು, ಇಲ್ಲ ಏಳರಿಂದ ಎಂಟು ಗಾಂಧಾರಿ ಮೆಣಸು. ನಾನಿಲ್ಲಿ ಏಳರಿಂದ ಎಂಟು ಗಾಂಧಾರಿ ಮೆಣಸನ್ನು ಹಾಕಿದ್ದೀನಿ. ಹಾಗೆಯೇ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಇವೆಲ್ಲವನ್ನು ಇವಾಗ ಚಟ್ನಿ ಕನ್ಸಿಸ್ಟೆನ್ಸಿಗೆ ಗ್ರೈಂಡ್ ಮಾಡ್ಕೊಳ್ಳೋಣ. ಗ್ರೈಂಡ್ ಮಾಡ್ಕೊಂಡಿದ್ದೀನಿ ನಾನಿವಾಗ. ನೋಡಿ, ಈ ಥರ ಚಟ್ನಿ ಕನ್ಸಿಸ್ಟೆನ್ಸಿಗೆ ಬರಬೇಕು ಅದು. ಬೇಕಿದ್ದರೆ ನೀವು ನೀರನ್ನು ಹಾಕ್ಬೋದು ಬೀಸುವಾಗ. ನಾನೊಂದು ಸರ್ವಿಂಗ್ ಬೌಲ್ಗೆ ಇದನ್ನು ಇವಾಗ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಇಷ್ಟು ಮಾಡಿದರೆ ಆಯಿತು, ಅಮಟೆಕಾಯಿ ಚಟ್ನಿ ರೆಡಿ ಆಗುತ್ತೆ. ಸೊ ಇದಕ್ಕೆ ಒಂದು ಒಗ್ಗರಣೆನ ಹಾಕಿದ್ರೆ ಕಂಪ್ಲೀಟಾಗಿ ಅಮಟೆಕಾಯಿ ಚಟ್ನಿ ರೆಡಿ ಆಗುತ್ತೆ. ಒಗ್ಗರಣೆಗೆ ಒಂದು ಸ್ಪೂನ್ ಆಯಿಲನ್ನು ಹಾಕಿಬಿಟ್ಟು, ಆಯಿಲ್ ಬಿಸಿಯಾಗಿದೆ ಇವಾಗ ಒಂದು ಸ್ಪೂನು ಸಾಸಿವೆನ ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದು ಪಿಂಚ್ ಆಫ್ ಇಂಗನ್ನು ಕೂಡ ಹಾಕಿದ್ದೀನಿ. ಹಾಗೆಯೇ ಒಂದು ಒಣಮೆಣ್ಸನ್ನು ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಚಟ್ನಿಗೆ ಒಗ್ಗರಣೆನ ಹಾಕ್ತಾ ಇದ್ದೀನಿ. ಇಷ್ಟು ಮಾಡಿದರೆ ಆಯಿತು, ರುಚಿ ರುಚಿಯಾದ ಖಾರ ಖಾರವಾದ ಅಮಟೆಕಾಯಿ ಚಟ್ನಿ ಸವಿಯೋದಕ್ಕೆ ರೆಡಿ ಆಗುತ್ತೆ. ಈ ಚಟ್ನಿನ ಅನ್ನದ ಜೊತೆಗಾದರೂ ತಿನ್ಬೋದು, ಇಲ್ಲ ದೋಸೆ, ಚಪಾತಿ ಯಾವುದ್ರ ಜೊತೆಗಾದರೂ ಕೂಡ ತಿನ್ಬೋದು. ಸೊ ಈ chutney recipe ನಿಮಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching the video. Okay, bye. ಮತ್ತೆ ಬರ್ತೀನಿ ಇನ್ನೊಂದು ರೆಸಿಪಿ ಜೊತೆ.